ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನನ್ನ ವರಮಹಾಲಕ್ಷ್ಮಿ ಹಬ್ಬದ ಎರಡನೇ ದಿನದ, ಸಾರಿ, ಎರಡನೇ ದಿನದಲ್ಲ, ಮಧ್ಯಾಹ್ನದ ನಂತರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬ ಹೆಂಗೆ ಆಚರಣೆ ಮಾಡಿದ್ವಿ ಅಂಥೇಳಿ ನಿನ್ನೆ ವಿಡಿಯೋದೊಳಗೆ ನೀವು ನೋಡಿರ್ತೀರಿ. ನನಗಿಲ್ಲಿ ಏನು ಮಾಡಿದ್ರು ನೆಟ್ವರ್ಕ್ ಸಿಗೋಲ್ತ. ನೆಟ್ವರ್ಕ್ ಸಿಗದೇ ಇರೋದಕ್ಕೆ ವಿಡಿಯೋಸ್ ಎಡಿಟ್ ಮಾಡಿ ಇಟ್ಕೊಂಡ್ರೂ ಅಪ್ಲೋಡ್ ಆಗೋಲ್ಲು. ಯಾಕೋ ಏನೋ ಗೊತ್ತಿಲ್ಲ, ಕ್ಯಾನ್ಸಲ್ ಆಗತ್ಬಿಟ್ಟವ. ನಾವಿಲ್ಲೇ ದೇವಿನ ಈ ಥರ ಅಲಂಕಾರ ಮಾಡಿದ್ವಿ. ದೇವ್ರ ನೈವೇದ್ಯಕ್ಕೆ ಅಂತೇಳಿ ನಾನು ಏನೆಲ್ಲ ಅಡುಗೆ ಮಾಡಿದ್ದೆ ಅಂತೇಳಿ ನಿನ್ನೆ ವಿಡಿಯೋದೊಳಗೆ ಏನು ತೋರಿಸಿದ್ನಲ್ಲ, ಅದನ್ನೆಲ್ಲನೂ ದೇವಿ ನೈವೇದ್ಯಕ್ಕಂತ ಇಟ್ಟಿದ್ವಿ. ಕಾಮಾಕ್ಷಿ ದೀಪನೂ ಹಚ್ಕೊಂಡಿದ್ವಿ ಮತ್ತು 5 ಥರದ ಹಣ್ಣುಗಳನ್ನು ಇಟ್ಟಿದ್ವಿ. ನಾನು ಇಲ್ಲಿ ಆರತಿಗೆ ತುಪ್ಪದ ಆರತಿ, ತುಪ್ಪನ ಹಾಕಿದ್ನಿ. ತುಪ್ಪದ ಆರತಿನ ಬೆಳಗಿದ್ರೆ ಆತಂತೇಳಿ ಪ್ರತಿ ವರ್ಷ ಶಮಿಗೆ ಹಾಕ್ತಿದ್ವಿ. ಈ ವರ್ಷ ಕನ್ಫ್ಯೂಷನ್ ಆಗಿ ಆರತಿಗೆ ಹಾಕಿದ್ವಿ. ದೇವ್ರಿಗೆ ಒಟ್ಟಿನಲ್ಲಿ ತುಪ್ಪದ ದೀಪ ಅನುಕೂಲ ಇದ್ದವ್ರು ಹಚ್ಬೋದು, ಇಲ್ಲಾಂದ್ರೆ ನಾವು ಆ ದೀಪದ ಎಣ್ಣೆನ ಬಳಸ್ಬೋದು ಪೂಜೆಗೆ. ಇಲ್ಲೇ 5 ಜನ ಮುತ್ತೈದೆಯರಿಗೆ ಉಡಿ ತುಂಬಬೇಕಲ್ಲ, ಹಾಗಾಗಿ ಇಲ್ಲೇ ಪಕ್ಕದ ಹೊಲದವರು ಒಂದಿಬ್ಬರು ಬಂದಿದ್ರು. ಆಮ್ಯಾಗ ಇಕ್ಕಟ್ಟ ಯಾರು ಬಂದಿದ್ರು ಅಂತೇಳಿ ವಿಡಿಯೋ ಪೂರ್ತಿ ನೋಡಿದಾಗ ಖಂಡಿತ ನಿಮಗೆಲ್ಲರಿಗೂ ಗೊತ್ತಾಕೈತಿ. ನಾವೀಗ ಸೋಷಿಯಲ್ ಮೀಡ್ಯಾದಲ್ಲಿ ಏನು ಮಾಡ್ತೇವೆ ಅಂತಂದ್ರೆ, ಹಿಂಗೆ ಮುತ್ತೈದೆಯರು ಬಂದಿರ್ತಾರಲ್ಲ, ನಾವು ಅರ್ಶಿನ ಕುಂಕುಮ ಕೊಡ್ತೇವೆ. ಕೆಲವರ ಏನೇನೋ ಹಿಂಗೆ ಕೊಡ್ತಾರೆ, ಅವ್ರವ್ರ ಶಕ್ತಿಗೆ ಅನುಸಾರವಾಗಿ ನಾವು ಕೊಡಬೇಕಾಕೈತಿ. ಕೆಲವರ ಶ್ರೀಮಂತರು ಇರ್ತಾರೆ, ಬಡವರು ಇರ್ತಾರೆ, ಹಂಗಂತೇಳಿ ನಾವು ಅದ್ರಲ್ಲಿ ನಾನು ಯಾವತ್ತೂ ಹಿಂಗೆ ಪ್ಲಾಸ್ಟಿಕ್ ವಸ್ತುತಿ ಯಾವತ್ತೂ ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ಬ್ಲೌಸ್ ಪೀಸ್ ತಂದಿರ್ತೇನೆ ನಾನು, ಚಲೋ ಬ್ಲೌಸ್ ಪೀಸನ್ನ ತಂದಿರ್ತೀನಿ. ಅವನ್ನ ಅವರು ಎಷ್ಟು ಹೊಲ್ಸ್ಕೊಳಕ್ಕೆ ಬೇಕಲ್ಲ ಅಷ್ಟೇ ತೊಗೊಂಬಂದಿರ್ತೇನೆ ನಾನು. ಕಡಿಮೆ ತಂದಿರಂಗಿಲ್ಲ, ಸ್ವಲ್ಪ ಜಾಸ್ತಿನೇ ತಂದಿರ್ತೇನೆ ನಾನು. ಚಲೋ ಬ್ಲೌಸ್ ಪೀಸ್ ತಂದಿದ್ದೆ. ಅವ್ರಿಗಿಬ್ರಿಗೂ ಉಡಿ ತುಂಬಿದ ನಂತರ ಈ ಕಡೆ ನಮ್ಮ ಅತ್ತೆ ಮತ್ತು ನಮ್ಮ ನೆಗ್ಯಾನಿ ಬಂದರು. ನಾನು ಇಲ್ಲಿ ಒಳಗೆ ಏನಾತಂದ್ರೆ ಸ್ವಲ್ಪ ನಮ್ದು ಅಡುಗೆ ಮಾಡೋದನ್ನು ಲೇಟ್ ಆತಲ್ಲ, ಅಂದ್ರೆ ಪೂಜೆ ಮಾಡೋದೆಲ್ಲ ಇದಾಯ್ತು. ಪೂಜೆಗೆ ಎಷ್ಟು ಬೇಕು ನೋಡು ಅಷ್ಟು ಅಡುಗೆ ಮಾಡ್ಕೊಂಡಿದ್ನಿ. ಆಮ್ಯಾಗ ಈ ಕಡೆ ನಾನು ಅಲ್ಲಿ ಒಳಗೆ ಚಪಾತಿ ಮತ್ತು ಹೋಳ್ಗೆ ಮಾಡಿ ಮಾಡಿ ಕೊಡಾಕತ್ತಿದ್ನಿ. ನಮ್ಮ ದೇವಿ ಭಾಳ ಹೆಲ್ಪ್ ಮಾಡಿದಳು, ಆಕೆ ಊಟಕ್ಕೆಲ್ಲ ಕೊಡಾಕತ್ತಿದ್ದಳು. ನಾವು ಮುತ್ತೈದೆಯರಿಗೆ ಇಟ್ಟಿವಿ ಅಂತಂದ್ರೆ ಊಟ ಮಾಡ್ಸಿನ ಕಳಿಸೋದು, ಹಂಗಂತೂ ಕಳಿಸಲ್ಲ ನಾನು ಯಾವತ್ತೂ ಹಂಗೆ ಕಳಿಸಿಲ್ಲ. ಚಪಾತಿ ಮತ್ತು 2 ಥರದ ಪಲ್ಯ, ಕೋಸಂಬರಿ, ಹೋಳ್ಗೆ, ಅನ್ನ ಸಾರು ಇಷ್ಟೆಲ್ಲ ಅಡುಗೆ ಮಾಡಿದ್ನಿ. ಅದನ್ನು ನಮ್ಮ ದೇವಿ ಊಟಕ್ಕೆ ಕೊಡಾಕತ್ತಿದ್ದಳು ಎಲ್ಲರಿಗೂ. ಹಬ್ಬದ ಅಡುಗೆನ ನಾವು ಬಾಳೆ ಎಲೆಯಲ್ಲಿ ಊಟ ಮಾಡ್ತೇವಲ್ಲ, ಅದರ ರುಚಿನ ಬೇರೆ ನೋಡ್ರಿ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಬಾಳೆ ಎಲೆಯನ್ನು ಕಟ್ ಮಾಡು ಅಂಥೇಳಿ. ಮೊದಲೆಲ್ಲ ಬಾಳೆ ಎಲೆಯೆಲ್ಲ ಊಟ ಮಾಡ್ತಿದ್ರು, ಈಗೆಲ್ಲ ಏನು ಮಾಡ್ತಾನೆ, ಬಾಳೆ ಎಲೆ ಕಡಿಮೆಯಾಗಿ ಕೆಲವೊಂದು ಕಡೆ ಬಾಳೆ ಎಲೆ ಕಡಿಮೆಯಾಗಿ ಇವು ಪ್ಲಾಸ್ಟಿಕ್ ಎಲೆ ಎಲ್ಲ ಬರ್ತಾವಲ್ಲ, ಅವನ್ನೆಲ್ಲ ತೊಗೋತಾರೆ. ಮತ್ತು ಕೆಲವೊಂದು ಕಡೆ ಇದು ಬರ್ತಾವೆ, ಏನಂತಂದ್ರೆ ಅಡಿಕೆ ಪ್ಲೇಟ್ ಬರ್ತಾವಲ್ಲ, ಅವನ್ನೆಲ್ಲನೂ ಯೂಸ್ ಮಾಡ್ತಾರೆ. ನನಗೆ ಏನಂದ್ರೆ ನಾನು ಪೂಜೆ ಗೀಜೆ ಎಲ್ಲ ಮಾಡಿದ್ನಿಲ್ಲ, ಎಲ್ಲ ಮಾಡಿದ ನಂತರ ನಾನು ಆಮ್ಯಾಗ ಲಾಸ್ಟಿಗೆ ಉಡಿ ತುಂಬಿಕೊಂಡೆ. ಸ್ವಲ್ಪ ಅವ್ರು ಜಲ್ದಿನ ಬಂದುಬಿಟ್ರು. ಅಂದ್ರೆ ಜಲ್ದಿ ಅಂದ್ರೆ 11 ಗಂಟೆಗೇನೋ ಬಂದ್ರು ಅಂತ ಅನಿಸ್ತೈತಿ. ನಾವು 11 ಗಂಟೆಗೇನೆ ಹೇಳಿದ್ವಿ ಪಾಪ, ಮತ್ತು ಅವರು ಹೊಲ್ದಾಗ ಕೆಲಸ ಅತಿ ಮಾಡೋರಲ್ಲ, ಹಾಗಾಗಿ 11 ಗಂಟೆಗೆನ ಬಂದ್ರು. ಅದ್ರ ನಂತರ ನಾನು ಎಲ್ಲ ಅಡುಗೆ ಮಾಡಿ ಅವ್ರಿಗೆಲ್ಲ ಊಟ ಕತಿ ಕೊಟ್ಟ ನಂತರ ನಾನು ಉಡಿ ತುಂಬಿಸ್ಕೊಂಡು ನಾವು ಊಟ ಮಾಡಿದ್ರೆ ಆತಂತೇಳಿ ಈಗ ಮತ್ತೊಮ್ಮೆ ಇಲ್ಲೇ ನಿಮ್ಗೆ ಏನು ಮಾಡಾಕತ್ತೀನಿ ಅಂತಂದ್ರೆ ಆ ತಾಯಿ ದರ್ಶನ ಮಾಡ್ಸಾಕತ್ತೀನಿ.
ನಿಂದ್ರು.
ನೀವು ಹೇಗೆಲ್ಲ ಮಾಡಿದ್ರಿ ಅಂಥೇಳಿ ಹೇಳ್ರಿ. ಕೆಲವರೆಲ್ಲ ಅವತ್ತು ನನಗೆ ಫೋಟೋಸ್ ಎಲ್ಲ ಕಳ್ಸಿದ್ರು, ಕೆಲವರೆಲ್ಲ ವಿಡಿಯೋಸ್ ಎಲ್ಲ ಮಾಡಿದ್ರು. ಭಾಳ ಖುಷಿ ಆತು. ನಾನು ನನ್ನ ಶಕ್ತಿಗನುಸಾರವಾಗಿ ನಾನು ಪೂಜೆನ ಮಾಡೋದು. ಆದರೂ 2 ವರ್ಷ ಆತಂತ ಅನಿಸ್ತೈತಿ ಪೂಜೆ ಮಾಡೋ ಮುಂದೆ ಯಾಕೇನೋ ಗೊತ್ತಿಲ್ಲ, ನಾನು ಪೂಜೆ ಮಾಡಬಾರ್ದು ಅಥವಾ ಬಿಡಬೇಕು ಅಂತೈತೆ ಗೊತ್ತಿಲ್ಲ. ಒಟ್ನಲ್ಲಿ ಏನಾದರೂ ಭಾಳ ಅಂದ್ರೆ ಭಾಳ ನನ್ಗೆ ಮನಸ್ಸು ಒಂಥರ ಚಂಚಲ ಮನಸ್ಸು ಆಗ್ಬಿಡ್ತೈತೆ ಆ ಟೈಮಲ್ಲಿ, ಯಾಕಂತ ನನಗೂ ಗೊತ್ತಿಲ್ಲ. ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಹೋದ ವರ್ಷವೂ ಹಂಗಾತಂತ ಅನಿಸ್ತೈತಿ. ಹೋದ ವರ್ಷ ಮತ್ತು ಈ ವರ್ಷ ಅಂತೂ ಪೂರ್ತಿ ಕನ್ಫ್ಯೂಷನ್ ಆಯ್ತು ನನಗೆ. ಪೂಜೆ ಏನು ಮಾಡಬೇಕು ಏನಿಲ್ಲ ಎಲ್ಲನೂ ಮರ್ಯಾಕತ್ಬಿಟ್ಟೆ, ನನ್ಗೆ ಗೊತ್ತನ ಆಗಲ್ತು ನನಗೆ ಒಂಚೂರುನು. ಮತ್ತು ಈ ಕಡೆ ನಾನು ಆರತಿ ಮಾಡೋ ಮುಂದೆ ನಾನು ಅದೇ ದೇವಿ ಹತ್ರ ಅದು ನನ್ನ ಅದನ್ನೇ ಕೇಳ್ಕೊಂಡೆ ಆ ತಾಯಿ ಹತ್ರ, ನನ್ನಿಂದ ಏನೇ ತಪ್ಪಾಗಿದ್ರೂ ಪೂಜೆಯಲ್ಲಿ ಏನಾದರೂ ಏರುಪೇರಾಗಿದ್ರೂ ನೀನೇ ಕ್ಷಮಿಸಮ್ಮ ಅಂಥೇಳಿ. ಈಗಿಲ್ಲೇ ಊಟ ಮಾಡೋಕೆ ರೆಡಿ ಮಾಡ್ಕೊಳಕತ್ತೀವಿ.
ಇಟ್ಟು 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 ಇಟ್ಟು. ಹ್ಞೂ ಹ್ಞೂ ಗುಡ್. ಚಪಾತಿ, ಮೊಸರು ಮೊಸರು ಸೈಡ್ ಹಾಕುವ.
ಯಾವ ಪಲ್ಯದಾಗ ಹಾಕ್ಲಿವ?
ಇಲ್ಲೇ ಹಾಕ್ಬಿಡು ನಡಕ್ಕೆ. ಹ್ಞೂ ಚಪಾತಿ. ಬರ್ರಿ ಫ್ರೆಂಡ್ಸ, ಊಟ ಮಾಡೋಣಂತ. ನಮ್ಮ ಮೇಡಮ್ ಅವರಿಗೆ ಊಟ ಕೊಡಾಕತ್ತಾರ ನಂಗೆ. ಹ್ಞೂ ನಾವೀಗ ಇವ ಚಪಾತಿ ಎಷ್ಟು ಇಟ್ಟಿಲ್ಲ, ಭಾಳ ಅದಲ್ಲ.
ಎರಡು.
ಸಂಡಿಗೆ ಕರೀಲಿಲ್ಲ ರೀ ನಾವು, ಸಂಡಿಗೆ ಸಂಜೆ ಕರಿತೀವಿ ಅಂತ ಹೇಳಿ ನಮ್ಮ ಮನೆಯವ್ರಿಗೆ. ಎರಡು ಹೋಳ್ಗೆ ತಿನ್ಬೇಕನ.
ಅದು ಗಟ್ಟಿ ಇದೆ.
ಹ್ಞೂ ಇದ್ರ ಮ್ಯಾಗ ಹಚ್ಚಿಡ್ಲ ತುಪ್ಪ, ನಮ್ಮ ಗೌರಿ ತುಪ್ಪ. ಇಲ್ಲ ನಡ್ಕ ಹಚ್ಬಿಡ್ನಿ. ಹ್ಞೂ ಇಲ್ಲ ಹೋಳಿಗೆ ಚಲೋಕೆ ಅವನ ಹಾಕದಿದ್ರಲ್ಲ ಅವ್ರು.
ಹ್ಞೂ.
ಮತ್ತು ನೀನು ತಿಂತೀವ?
ನಾ ಇಲ್ಲ.
ಈಗ ಹಾಕ್ಬಿಡ.
ಅಲ್ಲಿ ಹಂಗೆ ಇಡ್ತೀನಿ ಸೈಡ್.
ಹಾಂ, ಗುಡ್, ವೆರಿ ಗುಡ್. ಹಾಗಾದ್ರೆ ಸೈಡ್ ಅನ್ನ ನೋಡ್ಬೇಕು. ಈ ಕಟ ನೀ ಅನ್ನ ಉಣ್ಣು ಅಂತ್ಯ ಅಂತಿ?
ಹ್ಞೂ. ಇಲ್ಲ, ಏನು ಒಲ್ಲೆ, ನೀ ತಿಂದೀನಿ.
ನೀ ಅನ್ನ ಏನು ಅನ್ನ ಉಣ್ಣಂಗಿಲ್ಲ, ಕಿಚಡಿ ಹಾಕಿಲ್ಲ.
<laughs> ಕಿಚಡಿ ಒಂದು ಫೋಟೋ ತಗೊಳ್ಳ. ಕಿಚಡಿ ಇಡು, ಕಿಚಡಿನೂ ಇಡು. ಅದು ನನಗೋಸ್ಕರ ಅಂತ ಮಾಡೇನಿ. ಕಟ್ಟಿನ ಸಾರು ಇರ್ತೈತಲ್ಲ, ಏನು ಮಾಡೋದ್ರಿ? ಇದು ನಮ್ಮದು, ನಮ್ಮ ಫೇವ್ರೇಟ್ ರೆಸಿಪಿ.
ಇನ್ನೊಂದು ಫೇವ್ರೆಟ್ ರೆಸಿಪಿ ಕೊಡ್ತೀನಿ ತಡಿ ನಿಮಗೆ.
ಏನು ಕೊಡ್ತೀವ? ಸಾರ. ಹ್ಞೂ. ಚಮಚ ಯಾಕೆ? ಚಮಚ ಬ್ಯಾಡ, ಚಮಚ ತೆಗಿವ. ನಮ್ಗೆ ಬಾಂಡೆ ತಿಕ್ಕಕ್ಕ ಜಾಸ್ತಿ ಅಕ್ಕವು. ಸಾರು ತಿಂದೀವ ನೀನು?
ಹ್ಞೂ, ಚಲೋ ಆಗೈತಿ.
ಶಿವಂಗೈತೆ.
ಅದು ನಮ್ಮ ಮಮ್ಮಿ ಕೊಬ್ಬರಿ ಹಾಕೊಂಡು ಆಕೆ ಅವಸರ ಅವಸರ ಬೇಕಂತ.
ಏ, ಸಾಕು ಬಿಡು. ಹ್ಞೂ ಹ್ಞೂ ಹ್ಞೂ.
ಲಗಾಟಿ ಹೊಡಿತದ ಅಲ್ಲಿಟ್ಟು.
ಆದರೂ ಇದು ಎಲೆ ಹರಿದೈತಿ ಇಲ್ಲಿ.
ಮತ್ತೆ ಮತ್ತೇನು ಬಿಟ್ಟೈತಿ? ಒಗ್ಗರಣೆ ಒಂದೇ ಬಿಟ್ಟು ಮೀನಿ.
ಹ್ಞೂ, ಹಾಕೊಂಡು ನಿಂದ್ರ ಈ ಕಡೆ ತೆಗೆದೊಡೋಣಂತ. ಹ್ಞೂ, ಫೋಟೋ ತಕ್ಕೊಂಡು ಅಲ್ಲೇ ಇಟ್ಬಿಡು. ಹ್ಞೂ,
ಚಮಚೆ ಅಂತ ಚಮಚೆ
ಅದರಲ್ಲೇ ಹಾಕೋತೇನೆ, ಕೊಡಲಿ ನಾನು.
ಕೈಲಿ ಹಾಕೊಂಡು
ಹ್ಞೂ,
ಒಂದು ಮುಟ್ಗೆ ಮಾಡಿಡಮ್ಮೆ.
ಬೇಡ. ಹ್ಞೂ, ಅದು ಖಾಲಿಗೈತೆ ಐತಿ.
ಖಾಲಿ ಆಗೈತಿ.
ಖಾಲಿ ಮಾಡಿರಿ. ಯಾವ್ದು ಭಾಳ ಶಿವಿಗಿತ್ತು?
ಭಾಳ ಭಾಳ ಮಸಾಲೆ ಅನ್ನ.
ಹೌದಾ? ಪುಳಿಯೋಗರೆ ಅದು. ಹ್ಞೂ. ಬರ್ರಿ ಫ್ರೆಂಡ್ಸ, ಹಬ್ಬದ ಊಟ ಮಾಡೋಣ ಅಂತ. ಫೋಟೋ ತಗೊಳಕಂತೇಳಿ ರೈಸ್ ಹಾಕ್ಕೊಂಡಿದ್ವಿ ನಾವು. ವಾಪಸ್ ರೈಸ್ ತೆಗೆದಿಟ್ಟು ನಮ್ದು ಊಟ ಶುರು ಮಾಡ್ತೀವಿ. ಅಡುಗೆ ಎಲ್ಲನೂ ಚಲೋ ಆಗೈತೆ ಅಂತಂದಾರೆ ಎಲ್ಲರೂ, ಊಟಕ್ಕೆ ಬಂದವ್ರ, ಊಟ ಮಾಡಿದವ್ರ. ನಮ್ಮ ಮನೆಯವ್ರನ್ನಷ್ಟು ಬಿಟ್ಟು ಈಗ ಊಟ ಮಾಡೋ ಸಮಯ. ಬರೀ ಊಟ ಮಾಡೋಣಂತ.
ಕಣ್ಣು ಮುಚ್ಚಾಕತ್ತಾವ್ರಿ.
ಕಣ್ಣು ಮುಚ್ಚಾಕತ್ತವ್ರಿ.
ಹ್ಞೂ ರೀ, 3 ಗಂಟೆಗೆ ನಾನು ಸಂಜೆನ ರಾತ್ರಿ ಫುಲ್ಲ ಮಕ್ಕೊಂಡು ಮಧ್ಯಾಹ್ನದಾಗ ಮಕ್ಕೋತೇನೆ ಮಮ್ಮಿ.
ಹೌದ್ರಿ.
ಇನ್ನು 3 ಗಂಟೆಗೆ ಎದ್ದು ಮಕ್ಕೋದಲ್ಲ ಮಮ್ಮಿನ ಮಧ್ಯಾಹ್ನದಾಗ. ಹೆಂಗೈತೆ ಮಮ್ಮಿ?
ಹ್ಞೂ.
ಮಸ್ತ್ ಮಸ್ತ್.
ನಂಗೆ ಡೌಟ್ ಇದ್ದಿದ್ದ ಪಲ್ಯ ಮಗ.
ಏನು ಪಲ್ಯಕ್ಕೆ ಏನಾಗೈತಿ?
ಉಪ್ಪು ಹಾಕಿಲ್ಲೇನೋ ಅಂತ.
ನಾ ಅದನ್ನ ತಿಂತೀನಿ ಮತ್ತು ಅದ ಸಿಹಿ ಮೊಸರು.
ಹಾಗೈತೆ.
ಹಾಂ, ನಾ ಬದ್ನಿಕಾಯಿ ತಿನ್ನೋದೇ ಇಲ್ಲ. ಆಗೈತಿಲ್ಲ.
ಹ್ಞೂ ಹ್ಞೂ. ಒಂದು ಫೋಟೋ
ಬ್ಲ್ಯಾಕಿ.
ವರಮಹಾಲಕ್ಷ್ಮಿ ಹಬ್ಬದ ದಿನ ನಮ್ಮೂರಿಗೆ ಸಣ್ಣಗೆ ಮಳೆ ಶುರುವಾಗೈತೆ ನೋಡ್ರಿ. ಆ ಕಡೆ ಈ ಕಡೆ ಜೋರು ಮಳೆ ಆಗತೈತಿ, ನಮ್ಮ ಕಡೆ ಅಂತೂ ಇಟೀಟ ಮಳೆ ಆಗತೈತಿ. ಜೋರು ಮಳೆ ಆಗೋದನ್ನು ನಾವು ಕಾದು ನೋಡಕತ್ತೇವಿ. ನಮ್ಮ ಪಪ್ಪಿ ಪಾಪ ಅಲ್ಲೈತೆ ನೋಡ್ರಿ. ಹಾಂ, ಫೋನ ಏಯ್, ನಂದು ಇನ್ನೊಂದು ಫೋನ್ ಎಲ್ಲೈತ್ವಾ? ಈಗ ನಿಮ್ಮ ಅತ್ತಿ ನಿಮ್ಮ ಅಪ್ಪ ಕೊಡ್ತಾಳಿಲ್ಲ.
ಮಮ್ಮಿ, ಈ ವಾರ ರಾಕ್ ತಿಮ್ಮಿ ಖರೇದಿ ಸತಕ.
ಅದು ಈ ವಾರ ಸಾಲ ಮಾಡಿಲ್ಲ.
ಮಾಡೀನಿ, 700 ರೂಪಾಯಿ ಸಾಲ ಐತಿ.
ನೀ 800 ರೂಪಾಯಿ ಮಾಡೋಲ್ಲ, 1000 ರೂಪಾಯಿ ಮಾಡೋಲ್ಲಪ್ಪ, ಕೊಡ್ಬೇಕದು ಸಂಪ್ರದಾಯ ಅದು.
ಸಾಲ ಮಾಡ್ಕೊಡಲ್ಲ.
ಈಗ ನೀವು ಹೆಂಗೆ ನೀವು ಹೆಂಗೆ ಖರ್ಚು ಮಾಡ್ಕೋತೀರ ಹಂಗ ಅತ್ತಂಗ್ಯಾರ ಕೊಡ್ಬೇಕಪ್ಪ.
ನಿಂದಿದ್ದಿನ.
ಆಕೆ ಒಬ್ಬಾಕದ ಇಲ್ಲ ಮತ್ತೆ ಯಾರದ? ನಿಂಗೆ ಏನು ಬೇಕಾದನ್ನ ಹಾಕೊಂತೀನಿ, ಬೇಡಾದ್ರ ಅವ್ರಿಗೆ ಏನು ಬೇಕು ನೋಡು, ಅದನ್ನ ಕೇಳ ಹಚ್ಚು.
ಏ, ಚಲೋ ಐತದ ಕೋಸಂಬ್ರಿ.
ಇಲ್ಲ.
ಹಾ, ಅದ.
ನಂಗೆ ಸಿಗಲ್ಲ ಸ್ವಲ್ಪ.
ಹೌದಾ? ಅವ್ನು ತಿಂದ್ರೆ ಅವ್ ಹಾಕಿಲ್ಲ ಅಂತ ತೆಗೆದು ಅಲ್ಲೇ ಹಾಕಿದ್ನಿ.
ಆ, ತಿಂತಾನ ಹಾಕ.
ಇದ್ದಿನ.
ಶಾನ್ಯಾರ ಆಗ್ಬೇಕು, ಶಾನ್ಯಾರ ಆಗೋವ್ರ, ಶಾನ್ಯಾರ ಯಾವಾಗ ಆಗೋರ್ ನೀವು?
ಮಮ್ಮಿ, ನಿನ್ನ ಮರೆ ಮಮ್ಮಿ ಉಪ್ಪಿನಕಾಯಿ.
ಹ್ಞೂ, ಉಪ್ಪಿನಕಾಯಿ ನನ್ನ ಮನೆಗೆ.
ಅಂಗಡ್ಯಾಗ ಶಿವದಾವ.
ನಿಮ್ಗೆ ಏನು ಬೇಕು ನೋಡ, ಚಪಾತಿ ಲಟ್ಟಿಸ್ಕೊಳ್ಳ ಬಿಸಿವು.
ಈಗ ಅನ್ನ
ಸಾರು ಹಾಕಲ್ಲ ಅದ್ರೊಳಗೆ, ಚಪಾತಿ ಒಳಗೆ.
ಈಗ ಅನ್ನ ಸಾರು ಉಂಡಾರ.
ನೀವು ಮಧ್ಯಾಹ್ನ ಬಂದಿದ್ರೆ ಬಿಸಿ ಬಿಸಿ ಅಡುಗೆ ಉಣ್ತಿದ್ರಿ. ಎಷ್ಟೊತ್ತಿಗೆ ಬಂದ್ರಿ ನೀವು ಹೋಗಿ?
ನಾವು ಚಪಾತಿ ನನಗಿಡ್ರಿ, ಹೋಳ್ಗಿ ತಿನ್ರಿ.
ಅಯ್ಯ, ಹೋಳ್ಗಿನ ಅದ, ಚಪಾತಿನ ಅದ.
ಅಲ್ಲೊಂದ್ ಐತ್ ನೋಡಿ, ಹಾಕೋರಿ ಅದನ್ ದೇವ್ರದ.
ಮಗನ ಮುಂಜಾನ್ಯಾಗ ಬಾ ಅಂತಂದ್ರ ಬಂದಿಲ್ಲ.
ಅದ್ ದೇವ್ರ ಪ್ರಸಾದ ತಿನ್ಬೇಕು.
ಇಲ್ಲಿ ಬಂದ
ಹಾ, ಜೋಕಾಲ್ ಹುಚ್ಚಿದನ್ ಈಗ.
ಇದು ಇದು ಫೋನ್.
ಇಲ್ಲಿ ಬಂದ ಲಕ್ಷ್ಮೀ ಸ್ವಾಮಾಡಿ ಊಟ ಮಾಡಿ ಹೋಗಿದ್ದೆ ಮಗನ, ಕಬಡ್ಡಿಯಾಗ ನೀನ ಗೆಲ್ತಿದ್ದಿ.
ಇರ್ಲ, ಸೋಲು ಗೆಲುವು ಇರುದ.
ಅಲ್ಲಿ ಹೋಗಬೇಕಂತೇಳಿ ಹೋಗಿ ಮಗನ, ಆದ್ರೂ ಬಿಸಿ ಬಿಸಿ ಹೋಳ್ಗೆ ಮಾಡಿ ಕೊಡಾಕ್ತಾಳಕ್ ನಿಮಗೆ.
ಹಂಗಲ್ಲಪ್ಪ, ನಿಮ್ಮ ಮುಂದಿನ ವರ್ಷ ಮಾಡ್ಸಿ ಮುಂದೆ ಬಿಟ್ಟು.
ಇನ್ನು.
ಏನು?
ಹೊಸ ಉಂಟಾರ ಕೂಡ ಗೊತ್ತೈತಿ, ಈಗ ಗೊತ್ತಿಲ್ಲ ಬೇರೆ ಗೊತ್ತಿಲ್ಲ.
ಅವ್ರ ಈಗ ಬಂದ್ರೆ ನಮ್ಮ ಎಲ್ಲಪ್ಪರ ನಾವು ಎಷ್ಟು ಬೇಕಷ್ಟ ಬಿಸಿ ಹೋಳ್ಗೆ ಮಾಡ್ಕೊಂಡು ತಿಂದೀವಿ. ಈಗ ಅವ್ರಿಗೆ ಇಲ್ಲಂತ ಐ ತಿನ್ಲ, ಹೊಟ್ಟೆ ತುಂಬ ಹೊಟ್ಟೆ ತುಂಬ ತಿನ್ರಪ್ಪ.
ಇನ್ನೊಂದು ಮಾಡಿಬಿಡಮ್ಮಿ. ಅಲ್ಲೊಂದು ಐತಿ.
ಏನು ಹೇಳಿನಿ ಎಲ್ಲಪ್ಪ, ನೆನಪೈತಿಲ್ಲ?
ಅಮ್ಮ.
ಏ ನೆನಪೈತಿಲ್ಲ ನಾಳಿದ?
ಒಮ್ಮೆ ರೊಕ್ಕ.
ನೀನು ಚಲೋ ಅಂತ ನಮಗೆ ರೊಕ್ಕ ಇಲ್ಲ ಅನ್ಬಾರ್ದ, ಕೊಡ್ಬೇಕು ಅಕ್ಕಾಗ. ಅಕ್ಕಿ ಒಬ್ಬಾಕಿ ಹೆಣ್ಮಗಳು ಇಲ್ಲ.
50 ರೂಪಾಯಿ ಕೊಡ್ತೀನಿ. ಅದು 5 ಲಕ್ಷ ರೂಪಾಯಿ ಕೊಟ್ಟಂಗದ.
ಹಾಂ, ನೀವು ಖರ್ಚು ಮಾಡ್ತೀರಲ್ಲ.
ಅವಾಗಿರ್ತಾರ
ಹ್ಞೂ.
ಮುತ್ತಾಪುರ ಕಾಲದಿಂತ್ರ.
ನೀ ಕೊಡ್ಬೇಕು. ಇಬ್ಬರಿಗಿಂತ ನನಗಿಂದ್ರ ಅವ, ಅವನಕ್ಕಿಂತ ನಾ ಹೆಚ್ಚು ಕೊಡ್ತೇನೆ, ನನಗಿಂತ ಅವ ಹೆಚ್ಚು, ಹಿಂಗೆ ಇರ್ಬೇಕದ ಹೆಣ್ಮಕ್ಳಿಗೆ ಕೊಡೋದು.
ಏ, ಅವನ್ಕಿಂತ ನಾ ಕಮ್ಮಿ ಕೊಡ್ತೀನಿ.
ಹಂಗ ಇರ್ಬೇಕದ. ಇಬ್ರು ಕೂಡ ಒಂದೊಂದ್ ತೊಲಿ ಬಂಗಾರ ಕೊಟ್ಬಿಡ್ರಿ.
ಹ್ಞೂ.
ಈಗ ನಾಳೆ ಹೊಂಟಾಳದ, ಅವ್ರ ಅನ್ನಾರ ಅಕ್ಕಿಗೆ ಒಂದೊಂದ್ ತೊಲಿ ಬಂಗಾರ ತಂದಾರ, ಮತ್ ನೀವು ಕೊಡ್ಬೇಕು. ಹ್ಞೂ.
ಬೇಡ, ದೇವ್ರು ನಂಗೆ ದುಡ್ಕೊಂತೀನಿ ಶಕ್ತಿ ಕೊಟ್ಟಾನ, ಬುದ್ಧಿ ಕೊಟ್ಟಾನ, ಸಾಕು ನಂಗೆ. ಯಾರ್ದು ಬೇಡ.
ನಿನ್ನ ಕಡೆ ಎಡ್ದಾವ ಗಿಡ ರೊಕ್ಕ? ಹಾ.
ಏನಿಲ್ಲ.
ಇಸ್ಗೋರಿ ಹೋಗಿ, ತಮಾಷೆ ಅಲ್ಲ, ಹುಡುಗಾಟ ಅಲ್ಲ.
ನಿನ್ನ ಕಡೆ ಅದಾವಿಲ್ಲಪ್ಪ?
ಅದಾವ ಫೋನ್ಯಾಗ 1600.
ಅದ ಏಳಪ್ಪ ತಂದು ಬಿಡಿ ಈಗ.
ಹ್ಞೂ.
ಎದಕ್ಕೆ ಎಲ್ಲಿ ಮಾಡಿ?
ಒಬ್ಬರಿಗೆ.
ಯಾರ ಕಡೆ?
ಸುರೇಶ್ ಬಿಡ್ಸೋದು.
ಯಾರ ಕಡೆ?
ಯಾರ ಕೊಟ್ಟವನ ಕಾಲ್ ಮಾಡ್ತಂದು ಹೊಡಿತೇವೆ ಅವನು. ಎಲ್ಲಾರು ಯಾರ್ದಾರ ಅಂತೇಳಿ ಸಾಲ ಗೀಲ ಮಾಡಿದ್ರ ಅಂದ್ರ ಯಾವ ಕೊಟ್ಟವ, ಯಾವ ಅವನ ಹೆಸರು ಹೇಳಿಲ್ಲಿ.
ಯಾರ ಕೊಟ್ಟವ?
ಅವ್ನ ಹೆಸರು ಗೊತ್ತಿಲ್ಲ ಒಟ್ಟು ಊಟಾನ.
ಗೊತ್ತ ಯಾಕಿಲ್ಲ? ಚಪ್ಲಿ ತಗೊಂಡ್ ಹೋಗ್ತೇನೆ ಅವ್ನ ಮನೆಗೆ.
ಊಟಾನ ಒಟ್ಟು ಅವನ ಹೆಸರು ಗೊತ್ತಿಲ್ಲ.
ಫೋನ್ ಐತಿ ಒಂದ್ ಕಡೆ.
ಇದನ್ನ ಮಾಡ್ತಾನ ಸಣ್ಣ ಹುಡುಗ್ರಿಗೆ ಸಾಲ ಕೊಟ್ಟನೆ ಮಾಡಿನ ಅಂತೇಳಿ. ಯಾವ ಜೋಕ್ಮಾರ ಸಾಲ ಇಸ್ಕೊಂಡಿದ್ದು ಇದನ್ನ ಮಾಡಿದ್ದು ಗೊತ್ತಾತಂದ್ರೆ ನಿಮ್ಮ ಚರ್ಮನ ಸುಲಿತಾನ ಮತ್ತೆ.
ಬಿಡು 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 ಇಲ್ಲಿ.
ಹೇಳು ಹೇಳು.
ಉಣ್ರಿ, ತಿನ್ರಿ, ನಿಮ್ಗೆ ಏನ್ ಬೇಕಾದ.
ಮಮ್ಮಿ, ತುಪ್ಪ ಕಾಸದ.
ಬೆಲ್ಲದ ಇದನ್ನ ಹಾಕ್ಲಪ್ಪ, ಅದ್ರೊಳಗೆ ಹಾಲು ಹಾಕೋತೀರ?
ಅದ್ರಾಗ ತೆಗಿತಿ.
ಇಲ್ಲ, ತೆಗಿಲ್ಲ. ಅದ್ರೊಳಗೆ ಹಾಲು ಹಾಕೋತೀರ ಏನು ಬೆಲ್ಲದ ನೀರು ಹಾಕೋತೀರ? ಏನು ಹಾಕೋತೀರಿ ಹೋಳ್ಗೆ ಒಳಗೆ?
ತುಪ್ಪ ಇಲ್ಲ ಮಮ್ಮಿ.
ಹಾಂ, ತುಪ್ಪ ಐತಿ, ತುಪ್ಪನೂ ಕೊಡ್ತೇನೆ.
ತುಪ್ಪ. ತುಪ್ಪ ಕೊಡ್ಬಿಡಿ.
ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತೇನೆ. ಈ ಲಾಗ್ ನಿಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾವಿಲ್ಲೇ ಸೀರೆ ತಂದಿದ್ವಿ, ಅದ್ರೊಳಗೆ ಒಂದು ಇದು ಆರ್ಡರ್ ಬಂದಿತ್ತು. ಅದನ್ನು ಪೂರ್ತಿ ಬಿಚ್ಚಿ ಓಪನ್ ಮಾಡಿ, ಯಾಕಂದ್ರೆ ಕೆಲವೊಂದು ನಾವು ಹಂಗೆ ತರಿಸಿರ್ತೀವಲ್ಲ, ಕೆಲವೊಂದು ಡ್ಯಾಮೇಜ್ ಎಲ್ಲ ಇರ್ತಾವೆ. ಅದಕ್ಕೋಸ್ಕರ ನಾವು ಪ್ಯಾಕಿಂಗ್ ಮಾಡಬೇಕಾದ್ರೆ ಚೆಕ್ ಮಾಡಿನ ಹಾಕ್ತೇವೆ. ಈಗ ಹಂಗೆ ಹಾಕಿದ್ವಿ ಅಂದ್ರೆ ಏನಕ್ಕೆ ಅಂದ್ರೆ ಅಕಸ್ಮಾತ್ ಏನಾದರೂ ಡ್ಯಾಮೇಜ್ ಅತಿ ಇತ್ತಂತಂದ್ರೆ, ಈಗ ಫ್ಯಾಕ್ಟ್ರಿಯಲ್ಲಿ ರೆಡಿಯಾಗಿ ಬರೋದಲ್ಲ, ಡ್ಯಾಮೇಜ್ ಅತಿ ಇತ್ತಂದ್ರೆ ಶಿಪ್ಪಿಂಗ್ ಚಾರ್ಜಸ್ ನಮ್ಗೆ ಮೈ ಮ್ಯಾಗ ಬೀಳ್ತೈತಿ. ಸುಮ್ಮನೆ ಅದು ಲಾಸ್ ಆಕೈತಿ, ಡಬಲ್ ಸಲ ಶಿಪ್ಪಿಂಗ್ ಚಾರ್ಜಸ್ ಕೊಡೋದಾಕೈತಿ. ಅದ್ರ ಸಲುವಾಗಿ ನಾನಿಲ್ಲಿ ಬಿಚ್ಚಿ ಅವ್ರಿಗೆ ಪರ್ಮಿಷನ್ ತೊಗೊಂಡು ಬಿಚ್ಚಿ ಓಪನ್ ಮಾಡಿ ಚೆಕ್ ಮಾಡಿ ಆಮ್ಯಾಗ ಪ್ಯಾಕಿಂಗ್ ಮಾಡೋದು. ಈ ಥರದೊಳಗೆ ನಿಮ್ಗೆ ಯಾರಿಗಾದರೂ ಸೀರೆ ಬೇಕಂತಂದ್ರೆ ನಂಬರ್ ಏನು ಕಾಣಿಸತ್ತಲ್ಲ, ವಾಟ್ಸಪ್ ಮಾಡಿರಿ. ನಾನು ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. Thank you.